ಇದು ನನ್ನ ವೈಯಕ್ತಿಕ ಪ್ರಶ್ನೆ.
ಇಲ್ಲಿದ್ದೀರಾ?
ಸೂರಜ್ ಅವರು ಬಿಗ್ ಬಾಸ್ ಮನೆಗೆ ಹೋದಾಗ ತುಂಬಾ ಹುಡುಗಿಯರಿಗೆ ಇಷ್ಟ ಆಗಿದ್ರೆ, ತುಂಬಾ ಬಬ್ಲಿಯಾಗಿ ಕಾಣಿಸ್ಕೊಂಡಿದ್ರಿ. ಈ ಸೀರಿಯಲ್ ಅಲ್ಲಿ ವಿಲನ್ ತರ ಕಾಣಿಸ್ಕೊಂತಾ ಇದ್ದೀರಾ, ನಿಜವಾಗ್ಲೂ ವಿಲನ್ ಅನ್ನೋದು?
ಸೀರಿಯಲ್ ಅಲ್ಲಿ ವಿಲನ್ ಅಂತನಾ, ರಿಯಲ್ ಲೈಫ್ ಅಲ್ಲ?
ಲೈಕ್ ಪ್ರೊಮೋ ನೋಡ್ಬೇಕಾದ್ರೆ ಸ್ವಲ್ಪ ವಿಲನ್ ತರ ಕಾಣಿಸ್ತಾ ಇದ್ದೀರಾ, ವಿಲನ್ ಈ ಸೀರಿಯಲ್ ಅಲ್ಲಿ ಅನ್ನೋದು?
ಓಕೆ, ಅದೇ ಇರೋದು ಟ್ವಿಸ್ಟ್ ಮ್ಯಾಮ್, ಈಗಲೇ ಹೇಳಕ್ಕಾಗಲ್ಲ, ನೋಡ್ಬೇಕು ನೀವು.
ಆದ್ರೆ ಫ್ರೇಮ್ ಅಲ್ಲಿ, ಸಾರಿ, ನನ್ನ ವಾಯ್ಸ್ ತುಂಬಾ ಇದಿದೆ, ಏನ್ ತಿಳ್ಕೊಬೇಡಿ, ಬಟ್ ನೀವಿಬ್ರು ನೋಡ್ತಾ ಇದ್ರೆ ಫ್ರೇಮ್ ಅಲ್ಲಿ ಹಿಂದ್ಗಡೆ ಪೋಸ್ಟ್ ಅಲ್ಲಿ ಚಿಂತಾಕ್ರಾಂತರಾಗಿದ್ದೀರಾ.
ಇಲ್ಲ ಇಲ್ಲ, that's fine. ಹ್ಮ್ ಹ್ಮ್ ಹ್ಮ್
ಏನ್ ಏನ್ ಕತೆ ಇದು? ಯಾಕೆ ಅಷ್ಟೊಂದು ಡಿಪ್ರೆಸ್ ಅಲ್ಲಿ ಇದ್ದೀರಾ? ಖುಷಿಯಾಗಿರ್ಬೇಕು ತಾನೆ ಮದ್ವೆ ಆಗ್ಬೇಕಾದ್ರೆ.
ಇಲ್ಲ, ಅದು ಕ್ಯಾರೆಕ್ಟರ್ ಆಗಿದೆ, ಸಿಚುವೇಶನ್ ಆಗಿದೆ. ಸೊ ಸಿಚುವೇಶನ್ ಎಲಾಬ್ರೇಟ್ ಮಾಡಿ ಹೇಳಕ್ಕಾಗಲ್ಲ,
ಅಂದ್ರೆ ಇಷ್ಟ ಇಂದ ಮದ್ವೆ ಆಗ್ತಿದ್ದೀರಾ?
ನೋಡ್ಬೇಕು ನೀವು, ಅದು ಹೇಳಕ್ಕಾಗಲ್ಲ.
ಅಲ್ಲ ಡೈರೆಕ್ಟರ್ ಸರ್, ಆ ಪಾಪ ಹುಡುಗಿ ಅಷ್ಟು ಚಂದ ರೆಡಿ ಆಗಿದೆ, ಹೋಗಿ ಕಣ್ಣಲ್ಲಿ ನೀರ್ ಬರೋದೊಂದು ಬಾಕಿ, ಆ ರೇಂಜ್ ಅಲ್ಲಿ ಇದೆ ಅವ್ರ ಮುಖ.
ಅವರು ಇಷ್ಟ ಇಲ್ಲದೆ ಮದುವೆ ಆಗ್ತಾ ಇರೋದ್ರಿಂದ, ಒಲ್ಲದ ಮನಸ್ಸಿಂದ ಮದುವೆ ಆಗ್ತಾ ಇದ್ರಲ್ಲ, ಹಂಗಾಗಿ ಅವ್ರಿಗೆ ಸ್ವಲ್ಪ ಆ, ಹಂಗಿದೆ ಮೂಡ್ ಅಷ್ಟೇ.
ಅಲ್ಲ, ಹುಡ್ಗಂಗೂ ಇಷ್ಟ ಇಲ್ಲ, ಹುಡ್ಗಿಗೂ ಇಷ್ಟ ಇಲ್ಲ.
ಹೌದು ಹೌದು.
ಛೇ,
ಏನ್ ಮಾಡೋದು, ಮುಂದೆ ಆ, ಮದುವೆ ಆಗ್ತಾರಲ್ಲ, ಆಮೇಲೆ ಇಷ್ಟಪಡಕ್ ಶುರು ಮಾಡ್ತಾರೆ ಬಿಡಿ.
ಓಕೆ, ಅದೇ ಇನ್ನೊಂದು ಅಗ್ನಿ ಸಾಕ್ಷಿ ಆಗುತ್ತಾ ಇದು ಅಂತ.
ನಿಮ್ ಬಾಯಾರಿಕೆನ ಹಂಗೆ ಆವಳ್ಳಿ, ಸಾವಿರ ಎಪಿಸೋಡ್ ಹಂಗೆ ದಾಟ್ಲಿ.